ನಮಸ್ಕಾರ ರೈತ ಬಾಂಧವರೇ, ನಾವು ಒಂದು ಹೊಸ ಮೋಟ್ರನ್ನು ತೊಗೊಂಬಂದಿದ್ದೇವೆ. ಅದು ಯಾವ ರೀತಿ ಇದೆ, ಅದು ಯಾವ ಥರ ನೀರು ಒಗಿತಾ ಇದೆ, ಅದರ ರೇಟ್ ಎಷ್ಟು ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಈ ಥರ ಇದೆ ಇದು ಮೋಟ್ರು. ಇದು ಏನದ, ಇದು ಪಂಪ್. ಇದು ನಾವು ತಂದಿದ್ದು 6 HP 6 ಟೇಜ ಗಡಿಗೆ ಪಂಪ್ ಇದೆ. ಇದು ಈ ಥರ ಇದೆ ನಮ್ಮದು ಪಂಪ್. ಇದು ಯಾವ ಕಂಪ್ನಿದಪ್ಪ ಅಂತಂದ್ರೆ ಇದು ಮೆಟ್ರೋ ಕಂಪ್ನಿ. ಇದು 6 HP 6 stage. ಇದು ಮೆಟ್ರೋ ಕಂಪ್ನಿ. ಇದು ಈ ಥರ ಇದೆ ಬಾಡಿ. ಇದಕ್ಕೆ ಇದರ ಪ್ರೈಸ್ ಬಂದ್ಬಿಟ್ಟು 21,000 ಇದೆ. ಇದು ಏನದ ಈ ಥರ ಇದೆ. ನಾವು ಬೋರ್ನಲ್ಲಿ ಇಳಿಸ್ತಾ ಇದ್ದೇವೆ. ಅದನ್ನು ನಿಮಗೆ ನೀರು ಯಾವ ಥರ ಒಗಿತಾ ಇದೆ ಅನ್ನೋದು ನಮಗೆ ತಿಳಿಸ್ಕೊಡ್ತೀನಿ. ನಾವು ಬೋರ್ನಲ್ಲಿ ಇಳಿಸಿ ಮುಂದೆ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ. ಈ ಥರ ಏನಿದೆ ನಾವು ಬೋರ್ನಲ್ಲಿ ಬಿಟ್ಟುಕೊಂಡು ಮುಂದೆ ಏನಿದೆ ಮೋಟ್ರ್ ಇಳಿದಾದ ನಂತರ ಮೋಟ್ರ್ ಚಾಲೂ ಮಾಡಿ ನೋಡಿ, ಈ ಥರ ಏನದ ನೀರು ಒಗಿತಾ ಇದೆ. ಇದು 6 HP 6 stage. ಇದು ನಮ್ಮದು ಗಡಿಗೆ ಪಂಪ. ನಮ್ಮದು ಕುಣಿಯಲ್ಲಿ ಒಂದು ಸ್ವಲ್ಪ ಹಳ್ಳ ಇರುವುದರಿಂದ ನಾವು ಗಡಿಗೆ ಪಂಪ್ ಆಯ್ಕೆ ಮಾಡ್ಕೊಂಡಿದ್ದೇವೆ. ನೀರು ಚೆನ್ನಾಗಿ ಒಗಿತದೆ ಎಲ್ಲ. ಈ ಥರ ನೋಡಿ, ಈ ಥರ ನೀರು ಒಗಿತಾ ಇದೆ. ಬಂದ್ ಮಾಡಿ ಮುಂದೆ ನೋಡೋಣ. ಮುಂದೆ ಮತ್ತೇನದ ಅಲ್ಲಿ ಫಸ್ಟಿಗೆ ಚಾಲೂ ಮಾಡಿದ್ದೇವೆ. ಇದು ಒಂದು 30ರಿಂದ 35 ಪೈಪ್ ಅದ, 20 ಫೂಟಿನ ಪೈಪ, 30ರಿಂದ 35 ಪೀಸಿಗೆ. ಈಗ ಈ ಥರ ಮುಂದೆ ಈ ಥರ ಒಗಿತಾ ಇದೆ ನೀರು ಇದು. ಈಗ ಈ ಥರ ನೋಡಿ, ಈ ಥರ ಒಗಿತಾ ಇದೆ ಇದು. ಇದೇ ರೀತಿ ನಾವೇನದ ಎಲ್ಲ ಕೃಷಿ ಬಗ್ಗೆ ನಾವು ವಿಡಿಯೋ ಮಾಡ್ತಾ ಇರ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.